Rama Mandir ಉದ್ಘಾಟನೆಗೆ ಶಂಕರಾಚಾರ್ಯ ಮಠಗಳಿಂದ ವಿರೋಧ ವ್ಯಕ್ತವಾಗಿದೆ. ಉತ್ತರಾಖಂಡದ ಜ್ಯೋತಿರ್ಮಠ, ಪುರಿಯ ಗೋವರ್ಧನ ಮಠದಿಂದ ವಿರೋಧ ವ್ಯಕ್ತವಾಗಿದೆ. ರಾಮಲಲ್ಲಾ ಪ್ರತಿಷ್ಠಾಪನೆ ಸಮಾರಂಭ ಶಾಸ್ತ್ರಗಳಿಗೆ ವಿರುದ್ಧವಾಗಿದೆ. ಅಂದ್ರೆ ಈ ರಾಮಲಲ್ಲಾ ಪ್ರತಿಷ್ಠಾಪನೆ ಇದೆಯಲ್ವಾ ಜನವರಿ ಇಪ್ಪತ್ತೆರಡಕ್ಕೆ, ಅದು ಶಾಸ್ತ್ರಗಳಿಗೆ ವಿರುದ್ಧವಾಗಿದೆ. ಮಂದಿರ ಇನ್ನೂ ಪೂರ್ಣವಾಗಿಲ್ಲ, ಅಲ್ಲಿ ದೇವರ ವಿಗ್ರಹವನ್ನ ಇಡಬಾರ್ದು. ಕಂಪ್ಲೀಟ್ ಆಗಲೇಬೇಕಾದ್ರೆ, ಕಂಪ್ಲೀಟ್ ಆದಮೇಲೆ ಅಲ್ಲಿ ವಿಗ್ರಹವನ್ನ ಅವರು ಪ್ರತಿಷ್ಠಾಪನೆ ಮಾಡಲಿ, ಅದಕ್ಕೆ ನಮ್ಮ ವಿರೋಧ ಇಲ್ಲ. ಆದರೆ ಇನ್ನೂ ಪೂರ್ಣಗೊಂಡಿಲ್ಲ. ನಮ್ಮ ನಿರ್ಧಾರವನ್ನ modi ವಿರೋಧಿ ಎಂದು ಅರ್ಥೈಸಬಾರದು. ಶಾಸ್ತ್ರಗಳಲ್ಲಿ ಹೇಳಿರುವ ಅಂಶಗಳ ಆಧಾರದ ಮೇಲೆ ನಮ್ಮ ನಿರ್ಧಾರವಾಗಿದೆ. ಆದ್ದರಿಂದ ನಾವು ಕಾರ್ಯಕ್ರಮಗಳಿಂದ ದೂರ ಉಳಿಯಲಿದ್ದೇವೆ ಅಂಥೇಳಿ ಈಗ ಸ್ಪಷ್ಟನೆ ಕೊಡಲಾಗಿದೆ. ನೋಡಿ, ಶಂಕರಾಚಾರ್ಯ ಮಠಗಳು ಹಿಂದೂ ಧರ್ಮದ ಪ್ರತಿಪಾದಕರಾಗಿದ್ದರು ಶಂಕರಾಚಾರ್ಯರು. ನಾಲ್ಕು ಮಠಗಳನ್ನು ಅವರು ಸ್ಥಾಪನೆ ಮಾಡಿ ಹೋದರು. ಅಂದರೆ ನಾಲ್ಕು ಮಠ ದೇಶದಲ್ಲಿ, ಒಂದು ನಮ್ಮ ಕರ್ನಾಟಕದ ಶೃಂಗೇರಿ ಮಠ, ಗೋವರ್ಧನ ಮಠ, ಶಾರದಾ ಮಠ, ಹಾಗೆ ಜ್ಯೋತಿರ್ಮಠ. ಉತ್ತರಾಖಂಡದ ಬದರಿಕಾಶ್ರಮದಲ್ಲಿರುವಂತಹ ಜ್ಯೋತಿರ್ಮಠ ಕೂಡ ಈಗ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅಂದರೆ ಶಾಸ್ತ್ರಗಳಲ್ಲಿ ಎಲ್ಲೂ ಕೂಡ ಹೇಳಿಲ್ಲ, ಶಾಸ್ತ್ರಗಳಲ್ಲಿ ಇಲ್ಲ, ಅದಕ್ಕೆ ವಿರುದ್ಧವಾಗಿ ಕೇಂದ್ರ ಸರ್ಕಾರ ನಡೆದುಕೊಳ್ತಾ ಇದೆ. ಹೀಗಂತ ನಾವು modi ವಿರೋಧಿಗಳಲ್ಲ ಅನ್ನೋದನ್ನು ಕೂಡ ಅವರು ಸ್ಪಷ್ಟನೆ ಪಡಿಸಿದ್ದಾರೆ. ನೋಡಿ, ಅದರದ್ದೇ ಆದಂಥ ಒಂದು ಸಂಪ್ರದಾಯಗಳಿರ್ತವೆ, ಆಚರಣೆಗಳಿರ್ತವೆ. ಯಾವಾಗ ಪ್ರತಿಷ್ಠಾಪನೆ ಮಾಡಬೇಕು ದೇವರ ವಿಗ್ರಹಗಳನ್ನು? ಇನ್ನೂ ನಿಮಗೆ ಕಾಮಗಾರಿನೇ ಪೂರ್ಣ ಆಗಿಲ್ಲ. ಯಾಕಂದರೆ ಹೌದು, ಇನ್ನೂ rama mandir ಕೊನೆ ಹಂತದ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಜನವರಿ ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಬೇರೆ ಮಾಡ್ತಿದ್ದಾರೆ ಇವರು. ರಾಮಲಲ್ಲಾ ಪ್ರತಿಷ್ಠಾಪನೆ ಆಗ್ತಾ ಇದೆ. ಶಾಸ್ತ್ರಗಳ ಪ್ರಕಾರ ನಾವು ಈ ನಿರ್ಧಾರ ಮಾಡ್ತಿದ್ದೀವಿ ಅಂತ ತಿಳಿಸಿದ್ದಾರೆ.
चारों शंकराचार्य वहां पर नहीं जा रहे हैं। कारण क्या है, क्यों नहीं जा रहे हैं? किसी राग द्वेष के कारण नहीं, बल्कि शंकराचार्यों का ये दायित्व है कि वो शास्त्र विधि का पालन करें और करवाएं। अब वहां पर शास्त्र विधि की उपेक्षा हो रही है। सबसे पहली उपेक्षा क्या है कि मंदिर अभी पूरा बना नहीं और प्रतिष्ठा की जा रही है। कोई ऐसी परिस्थिति नहीं है कि अपने को अचानक कर देना पड़े। ये हमको कहना ही पड़ेगा पूछे जाने पर कि ये ठीक नहीं है। अब यही हम कह रहे हैं तो हमको कहा जा रहा है कि ये लोग तो विरोधी हैं, एंटी modi हैं। इसमें एंटी modi की क्या बात है? हम एंटी modi नहीं है, लेकिन हम एंटी धर्मशास्त्र भी नहीं होना चाहते।
धर्मशास्त्र के अकॉर्डिंग ही हम स्वयं चलना चाहेंगे और अपनी जनता को भी चलाना चाहेंगे, क्योंकि हमको धर्मशास्त्र से पुण्य पाप का बोध होता है। राम है ये किसने हमको बताया? हमारे धर्मशास्त्र। चारों शंकराचार्य वहां पर नहीं जा रहे हैं। कारण क्या है, क्यों नहीं जा रहे हैं? किसी राग द्वेष के कारण नहीं, बल्कि शंकराचार्यों का ये दायित्व है कि वो शास्त्र विधि का पालन करें और करवाएं। अब वहां पर शास्त्र विधि की उपेक्षा हो रही है। सबसे पहली उपेक्षा क्या है कि मंदिर अभी पूरा बना नहीं।
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಕೊಲೀಗ್ ನೀತಿ. ನೀತಿ, rama mandir ಉದ್ಘಾಟನೆಗೆ ಕೆಲವೇ ದಿನಗಳು ಬಾಕಿ ಉಳಿದಿವೆ. ಕೇಂದ್ರ ಸರ್ಕಾರ ಸಂಭ್ರಮದಲ್ಲಿದೆ. ಆದ್ರೆ ಈಗ ಶಂಕರಾಚಾರ್ಯಗಳ ಶಂಕರಾಚಾರ್ಯ ಮಠಗಳ ವಿರೋಧ ಈ ಸಂದರ್ಭದಲ್ಲಿ ಯಾಕೆ? ಶಾಸ್ತ್ರಗಳಲ್ಲಿ ಹೇಳಿರೋದಾದ್ರೂ ಏನು ಅನ್ನೋದು?
ಎಸ್ ಪ್ರಭು, ಈಗಾಗಲೇ ರಾಮನ ವಿಚಾರದಲ್ಲಿ, ಅಯೋಧ್ಯೆಯ ವಿಚಾರದಲ್ಲಿ ಯಾವ ರೀತಿಯಾದಂಥ ರಾಜಕೀಯ ನಡೀತಾ ಇದೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಅದು ಪಕ್ಷಗಳಿಗೆ ಮಾತ್ರ ಸೀಮಿತವಾಗಿರದೆ ಈಗ ಮಠಗಳಿಗೂ ಕೂಡ ಎಂಟ್ರಿ ಕೊಟ್ಟಿರೋದನ್ನು ನಾವಿಲ್ಲಿ ನೋಡ್ಬೇಕಾಗತ್ತೆ. ಶಂಕರಾಚಾರ್ಯರು ನಾಲ್ಕು ಮಠಗಳನ್ನ ಸ್ಥಾಪನೆ ಮಾಡ್ತಾರೆ, ಶಾರದಾ ಪೀಠಗಳು, ಅದು ಭಾರತದ ನಾಲ್ಕು ದಿಕ್ಕಿನಲ್ಲೂ ಕೂಡ ಇದೆ. ಈಗ ಇಲ್ಲಿಯೇ ಒಂದಷ್ಟು ಭಿನ್ನಾಭಿಪ್ರಾಯಗಳು ಅನ್ನೋದು ಇದೆ. ಇವರ ಅಭಿಪ್ರಾಯ ಏನು ಅನ್ನೋದು, ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ಹೊರಟಿರುವಂಥದ್ದು ಇದೇ ಇಪ್ಪತ್ತೆರಡರಂದು. ಸಂಪೂರ್ಣವಾದಂತೆ rama mandir ಇನ್ನೂ ಆಗಿಲ್ಲ, ಇನ್ನೂ ಕಾಮಗಾರಿ ಅನ್ನೋದು ನಡೀತಾ ಇದೆ, ಇನ್ನೂ ಎಲ್ಲವೂ ಕೂಡ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಒಳ್ಳೇದಲ್ಲ, ಸರಿ ಅಲ್ಲ ಅನ್ನುವಂಥದ್ದು ಶಾಸ್ತ್ರದಲ್ಲಿಯೇ ಇದೆ. ನಾವು ಯಾವುದೇ ದೇವರ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ದೇವಸ್ಥಾನದ ಕಟ್ಟಡ ಏನ್ ನಿರ್ಮಾಣ ಆಗ್ತಾ ಇರುತ್ತೋ ಅದೆಲ್ಲವೂ ಕೂಡ ನಿರ್ಮಾಣ ಆಗಿರ್ಬೇಕು. ಗರ್ಭಗುಡಿ ಸೇರಿದಂತೆ, ಕಳಸ ಸೇರಿದಂತೆ ಪ್ರತಿ ಒಂದು ಕೂಡ ಎಲ್ಲವೂ ಆಗಿರ್ಬೇಕು. ಅದೆಲ್ಲ ಆದ ನಂತರವೇ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಬೇಕು. ಆದ್ರೆ ಇಲ್ಲಿ rama mandir ದ ವಿಚಾರವನ್ನ ನಾವು ನೋಡೋದಾದ್ರೆ, ಇದನ್ನ ರಾಜಕೀಯವಾಗಿ ಕೂಡ ನಾವು ನೋಡೋದಾದ್ರೆ congress ನವರು ಕೂಡ ಅದನ್ನೇ ಹೇಳ್ತಾ ಇರೋದು. ಲೋಕಸಭಾ ಚುನಾವಣೆ ಬರ್ತಿದೆ ಅನ್ನುವಂಥ ಕಾರಣಕ್ಕೆ ತರಾತುರಿಯಲ್ಲಿ ಈ ರೀತಿಯಾಗಿ ಆದಷ್ಟು ಬೇಗ rama mandir ಓಪನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿಗರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದು ರಾಜಕೀಯ ದುರುದ್ದೇಶ ಅನ್ನೋದನ್ನ congress ನವರು ಹೇಳ್ತಾರೆ. ಬಟ್ ಇಲ್ಲಿ ನಾಲ್ಕು ಮಠದವ್ರಿಗೆ ಏನ್ ಹೇಳ್ತಾರೆ ಅಂತ ಅಂದ್ರೆ, ದೇಗುಲ ನಿರ್ಮಾಣಕ್ಕೂ ಮುನ್ನ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ಶಾಸ್ತ್ರಗಳಿಗೆ ವಿರುದ್ಧವಾಗಿರುವುದು. ಶಾಸ್ತ್ರಗಳಲ್ಲಿ ಇದನ್ನ ಉಲ್ಲೇಖ ಮಾಡಿದ್ದಾರೆ. ಯಾವುದೇ ದೇವರ ಪ್ರಾಣ ಪ್ರತಿಷ್ಠಾಪನೆ ಮಾಡುವಾಗ ಸಂಪೂರ್ಣವಾಗಿ ಕಟ್ಟಡ ನಿರ್ಮಾಣ ಆಗಿರ್ಬೇಕು ಅಂತ ಉತ್ತರಾಖಂಡದ ಜೋಶಿ ಸ್ವಾಮೀಜಿಯವರು ಅದನ್ನೇ ಹೇಳ್ತಾರೆ. ಪುರಿಯ ಗೋವರ್ಧನ ಮಠದ ಶ್ರೀಗಳು ಕೂಡ ಅದನ್ನೇ ಹೇಳ್ತಾರೆ. ಅದೇ ಇಲ್ಲಿ ಒಂದ್ ಗಮನಿಸಬೇಕಾಗಿರುವ ವಿಚಾರ ಏನು ಅಂತಂದ್ರೆ ಪ್ರಭು, ಉತ್ತರಾಖಂಡದ ಜೋಶಿ ಸ್ವಾಮೀಜಿಯವರು ತಮ್ಮ ಎಕ್ಸ್ ಖಾತೆಯಲ್ಲಿ ತಮ್ಮ ಅನಿಸಿಕೆಯನ್ನ ಹಂಚಿಕೊಳ್ತಾರೆ. ಶಂಕರಾಚಾರ್ಯರು ಸ್ಥಾಪಿಸಿರುವಂತ ನಮ್ಮ ನಾಲ್ಕು ಮಠಗಳಿಂದಲೂ ಕೂಡ ನಾವು ಅಯೋಧ್ಯೆಗೆ ಹೋಗಲ್ಲ, ಅಂದ್ರೆ ಇಲ್ಲಿ ನಾವು modi ಯನ್ನ ವಿರೋಧ ಮಾಡ್ತಿದ್ದೀವಿ ಅನ್ನೋದು ನಮ್ಮ ನಿಲುವಲ್ಲ, ನಾವು ಈ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ, ನಮ್ಮ ನಾಲ್ಕು ಮಠದಿಂದಲೂ ಕೂಡ ನಾವು ಹೋಗೋದಿಲ್ಲ ಅಂತ ಅವರ ಎಕ್ಸ್ ಖಾತೆಯಲ್ಲಿ ಅವರು ಕಂಪ್ಲೀಟ್ ಆಗಿ ಹೇಳ್ಕೊಳ್ತಾರೆ. ಆದ್ರೆ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಅದೇ ಶಾಖಾ ಮಠಗಳು ಈಗ ನಾಲ್ಕು ಮಠಗಳಲ್ಲಿ ಎರಡು ಮಠದವರು ಇಲ್ಲ ನಾವು ಹೋಗಲ್ಲ ಅನ್ನೋದನ್ನ ನೇರವಾಗಿ ಹೇಳ್ಕೊಂಡಿದ್ದಾರೆ. ಮತ್ತು ಎಕ್ಸ್ ಖಾತೆಯಲ್ಲಿ ಜೋಶಿ ಶ್ರೀಗಳು ಮಾತ್ರ ನಾವ್ ಯಾರು ಹೋಗಲ್ಲ ಅಂತ ಹೇಳಿದ್ದಾರೆ. ಅದನ್ನೇ ಶೃಂಗೇರಿ ಶ್ರೀಗಳು ಮತ್ತು ಗುಜರಾತ್ನ ದ್ವಾರಕಾ ಮಠದ ಶ್ರೀಗಳು ಮಾತ್ರ ನಮ್ಮ ವಿರೋಧ ಇದಕ್ಕೆ ಇಲ್ಲ, ಆದ್ರೆ ನಾವು ಹೋಗಲ್ಲ ಅನ್ನೋದನ್ನ ಹೇಳಿದ್ದಾರೆ. ಅಂದ್ರೆ ಎಲ್ಲಾ ಮಠಗಳು ಒಗ್ಗಟ್ಟಾಗಿ ನಿರ್ಣಯವನ್ನ ತೆಗೆದುಕೊಳ್ಬೇಕು ಅನ್ನೋದು ಒಂದ್ ಕಡೆಯಲ್ಲಿ, ಆದ್ರೆ ಅವರವರ ಮಧ್ಯವೇ ಭಿನ್ನಾಭಿಪ್ರಾಯವೂ ಇದೆ. ಎರಡು ಮಠದ ಶ್ರೀಗಳು ನಾವು ಹೋಗಲ್ಲ ಅಂತ ಹೇಳಿದ್ದಾರೆ. ಇನ್ನುಳಿದ ಎರಡು ಮಠಗಳು ಶೃಂಗೇರಿ ಮತ್ತು ದ್ವಾರಕಾ, ಈ ಎರಡು ಮಠದವರು ನಾವು ಹೋಗಲ್ಲ, ಆದ್ರೆ ನಮ್ಮ ಕಡೆಯಿಂದ ಅಧಿಕಾರಿಗಳನ್ನ ಕಳಿಸ್ತೀವಿ, ಆಡಳಿತಾಧಿಕಾರಿಯನ್ನ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇಲ್ಲೂ ಕೂಡ ಒಂದಷ್ಟು ಗೊಂದಲ ಇದೆ. ಹೋಗ್ಲೇಬಾರ್ದು ಅನ್ನೋದು ಒಂದ್ ಕಡೆ, ಹೋಗ್ತೀವಿ ನಾವು ಹೋಗಲ್ಲ, ನಮ್ಮ ಆಡಳಿತಾಧಿಕಾರಿ ಯಾರಾದ್ರೂ ಹೋಗ್ತಾರೆ ಅಂತ. ಮತ್ತು ಅವರ ಎಕ್ಸ್ ಖಾತೆಯಲ್ಲಿ ಕಂಪ್ಲೀಟ್ ಆಗಿ ಅವ್ರು ಹೇಳಿರೋದು ಏನು ಅಂತಂದ್ರೆ, ನಮ್ಮ ಈ ನಿಲುವನ್ನ ನಾವು ತಿಳಿಸ್ತಾ ಇದ್ದ ಹಾಗೇನೆ ನಾವು modi ವಿರೋಧಿಗಳು ಅಂತ ಅಲ್ಲ, ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ, ಯಾವುದೇ ದೇವರ ಪ್ರಾಣ ಪ್ರತಿಷ್ಠಾಪನೆ ಮಾಡುವಾಗ್ಲೂ ಕೂಡ ಒಂದು ಸಂಪೂರ್ಣವಾದಂತ ಕಟ್ಟಡ ನಿರ್ಮಾಣ ಆಗಿರ್ಬೇಕು, ಕಾಮಗಾರಿ ಅನ್ನೋದು ಕಂಪ್ಲೀಟ್ ಆಗಿ ನಡೆದಿರ್ಬೇಕು. ಅದಕ್ಕಿಂತ ಮುಂಚಿತವಾಗಿ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅದಾದ್ಮೇಲೆ ನಾವು ಅದ್ರ ಮೇಲೆ ಕಾಮಗಾರಿ ಮಾಡ್ತೀವಿ ಅಂತ ಅಂದ್ರೆ ಅದು ತಪ್ಪು, ಅದು ಸರಿ ಅಲ್ಲ, ಶಾಸ್ತ್ರಗಳಲ್ಲಿ ಇದನ್ನೇ ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ ಶಾಸ್ತ್ರದ ವಿರುದ್ಧ ನಡೆಯೋದಕ್ಕೆ ನಾವು ತಯಾರಿಲ್ಲ ಅನ್ನುವಂಥ ಅರ್ಥದಲ್ಲಿ ಹೇಳಿದ್ದಾರೆ. ಸೊ ಈಗಾಗ್ಲೇ ನಾವು ನೋಡೋದಾದ್ರೆ rama mandir ವಿಚಾರ ಅನ್ನುವಂಥದ್ದು ಬಹಳ ವರ್ಷಗಳಿಂದ ರಾಜಕೀಯ ಹಾಕೊಂಡು ಬರ್ತಾನೆ ಇದೆ, ಈಗ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಮಠಗಳಿಂದಲೇ ಇದು ಅಲ್ಲ, ಹಾಗಲ್ಲ, ಶಾಸ್ತ್ರದಲ್ಲೇ ವಿರುದ್ಧ ಇದೆ, ನಾವು ಹೋಗಲ್ಲ ಅನ್ನುವಂಥ ವಿಚಾರ ಬರ್ತೇ ಇದ್ರು ಕೂಡ bjp ಹಠಕ್ಕೆ ಬಿದ್ದು ಇದೇ ಇಪ್ಪತ್ತೆರಡಕ್ಕೆ ನಾವು ಮಾಡೇ ಮಾಡ್ತೀವಿ, ಮಾಡೇ ತೀರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಶಾಸ್ತ್ರಗಳಲ್ಲೇ ಉಲ್ಲೇಖ ಆಗಿದ್ರು ಕೂಡ ಯಾಕಿಷ್ಟು ಅರ್ಜೆಂಟು ಅಂತ ಬಂದಾಗ ಮತ್ತೆ ನೀವು ಪಕ್ಷಗಳಿಗೆ ಏನ್ ಹೇಳ್ತಾ ಇದೆ, ರಾಜಕೀಯಗಳಿಗೆ ಏನ್ ಹೇಳ್ತಾ ಇದೆ, ರಾಜಕೀಯ ಪಕ್ಷಗಳ ನಿಲುವು ಏನು, ನಿರ್ಧಾರ ಏನು ಅಂತ ಬಂದಾಗ ಲೋಕಸಭಾ ಚುನಾವಣೆ ಇದೆ, ಆ ಒಂದು ಕಾರಣಕ್ಕಾಗಿ ರಾಮನ ಹೆಸರಿನಲ್ಲಿ ರಾಜಕೀಯ ಮಾಡಬಹುದು, ರಾಮನ ಹೆಸರಿನಲ್ಲಿ ಹಿಂದೂ ಅಜೆಂಡವನ್ನ ಏನ್ ಫಾಲೋ ಮಾಡ್ಕೊಂಡು ಬರ್ತಾ ಇತ್ತು, ಅಥವಾ ಹಿಂದೂ ಅನ್ನುವಂಥ ಒಂದು ಅಸ್ತ್ರವನ್ನ ಏನ್ ಪ್ರಯೋಗ ಮಾಡ್ಕೊಂಡ್ ಬರ್ತಾ ಇತ್ತು, ಅಥವಾ rama ಅನ್ನುವಂಥ ಒಂದು ಪ್ರಬಲ ಅಸ್ತ್ರವನ್ನ bjp ಏನ್ ಫಾಲೋ ಮಾಡ್ಕೊಂಡ್ ಬರ್ತಾ ಇತ್ತು, ಆ ಅಸ್ತ್ರವನ್ನ ಪ್ರಯೋಗ ಮಾಡೋದ್ರಿಂದ ಲೋಕಸಭಾ ಚುನಾವಣೆಯಲ್ಲಿ ಅದು ನಮಗೆ ವರ್ತ್ ಆಗತ್ತೆ, ಅದು ನಮಗೆ ಬೆನಿಫಿಟ್ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ bjp ಈ ಪ್ಲಾನ್ ಅನ್ನ ಮಾಡಿದೆ. ಅದೇ ಕಾರಣಕ್ಕಾಗಿಯೇ ತರಾತುರಿಯಲ್ಲಿ rama mandir ವನ್ನ ಇದೇ ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಮಾಡಬೇಕು, ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥದ್ದು ಹಠ ಆಗಿದೆ ಅನ್ನುವಂಥದ್ದು ಲೆಕ್ಕಾಚಾರ ಇರೋದು. ಸೊ ಈಗ ಮಠಗಳ ಮುಖ್ಯಸ್ಥರು ಕೂಡ ಇಲ್ಲ, ನಾವು ಹೋಗಲ್ಲ, ಇದು ಶಾಸ್ತ್ರದಲ್ಲಿ ತಪ್ಪು ಅಂತ ಇದೆ, ಇದು ಶಾಸ್ತ್ರದ ವಿರುದ್ಧವಾಗಿದೆ, ನಾವು ಶಾಸ್ತ್ರದ ವಿರುದ್ಧ ನಡ್ಕೊಳ್ಳೋದಕ್ಕೆ ತಯಾರಿಲ್ಲ, ನಾವು ಶಾಸ್ತ್ರಗಳ ವಿರುದ್ಧ ನಡೆಯಲ್ಲ ಅಂತ ಹೇಳ್ತಾ ಇದ್ರು ಕೂಡ bjp ತನ್ನ ನಿಲುವನ್ನ ಬದಲಾಯಿಸ್ಕೊಳ್ತಾ ಇಲ್ಲ. ಆದ್ರೆ ರಾಮನ ಪ್ರತಿಷ್ಠಾಪನೆಯ ವಿಚಾರದಲ್ಲಿ, rama ಪ್ರಾಣ ಪ್ರತಿಷ್ಠಾಪನೆಯ ವಿಚಾರದಲ್ಲಿ ಮಠಗಳ ನಡುವೆಯೂ ಕೂಡ ಭಿನ್ನಾಭಿಪ್ರಾಯ ಆಗ್ತಾ ಇರೋದು ನೋಡ್ತಾ ಇದ್ರೆ ಈ ವಿಚಾರ ಎಲ್ಲಿಂದ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಇನ್ನು ಏನೆಲ್ಲ ಬೆಳವಣಿಗೆಗಳು ಆಗಬಹುದು, ಇಷ್ಟೆಲ್ಲ ಭಿನ್ನಾಭಿಪ್ರಾಯಗಳು ಇದ್ರೂ ಕೂಡ ಇಷ್ಟು ಹಠಕ್ಕೆ ಬಿದ್ದು, ಇಷ್ಟು ಜಿದ್ದಿಗೆ ಬಿದ್ದು ಈಗಲೇ ಈ ಒಂದು ಸಮಾರಂಭ ಮಾಡುವಂತ ಅವಶ್ಯಕತೆ ಇತ್ತ?
ನೀತಿ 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 ಬಟ್ ಇಲ್ಲಿ ಶಾಸ್ತ್ರಿಗಳು ಹೇಳ್ತಾ ಇರೋದು ಇದು ಧರ್ಮಕ್ಕೆ ವಿರೋಧವಾಗಿದೆ ಅನ್ನೋದು. ಬಟ್ ಈಗ bjp ಧರ್ಮದ ಆಧಾರದ ಮೇಲೆ ಏನೀಗ ರಾಜಕಾರಣ ಮಾಡೋಕೆ ಹೋಗ್ತಾ ಇದೆ ಅನ್ನುವಂಥ ಮಾತುಗಳೇನು ಆರಂಭದಿಂದಲೂ ಕೇಳಿ ಬರ್ತಾ ಇದ್ವು. ಬಟ್ ಈಗ ಇದು ಕೇಂದ್ರ ಸರ್ಕಾರಕ್ಕೇನೆ ವಾಪಸ್ ತಿರುಗುಬಾಣ ಆಗುತ್ತಾ ಹಾಗಾದ್ರೆ?
ಖಂಡಿತ ಪ್ರಭು, ಈ ವಿಚಾರವನ್ನ ನಾವು ನೋಡ್ತಾ ಹೋದಾಗ ಪರ ವಿರೋಧದ ಚರ್ಚೆಗಳು ಈ ಮೊದಲಿನಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಬಟ್ ಇಲ್ಲಿ ಪ್ಲಸ್ ಪಾಯಿಂಟ್ ಆಗ್ತಾ ಇರೋದು ಇದು congress ಗೂ ಕೂಡ ಒಂದು ಪ್ರಬಲವಾದಂತ ಅಸ್ತ್ರ ಆಗತ್ತೆ. ಒಂದು ಹಿಂದೂ ಸಂಪ್ರದಾಯವನ್ನ ಫಾಲೋ ಮಾಡುವಂತ ಆ ಮಠಗಳಲ್ಲಿಯೇ ಒಂದು ವಿರೋಧ ವ್ಯಕ್ತವಾಗ್ತಾ ಇದೆ ಅಂತ ಹೇಳಿದ್ರೆ, ಅದರಲ್ಲೂ ಕೂಡ ಎಲ್ರಿಗೂ ಗೊತ್ತಿರುವಂತ ವಿಚಾರ, ನಾವು ಇತಿಹಾಸದ ಪುಟಗಳನ್ನ ನೋಡಿದಾಗ್ಲೂ ಕೂಡ ನಾವು ನೋಡ್ಬೇಕಾಗತ್ತೆ. ಶಂಕರಾಚಾರ್ಯರು ಸ್ಥಾಪಿಸಿದಂತ ಮಠಗಳು ಅಂತ ಅಂದ್ರೆ ಅದಕ್ಕೆ ಅದರದ್ದೇ ಆದಂತ ಪ್ರಾಮುಖ್ಯತೆ ಇದೆ, ವಿಶೇಷತೆ ಇದೆ, ಮಹತ್ವ ಇದೆ. ಆ ಮಠದ ಶ್ರೀಗಳೇ ಇದು ತಪ್ಪು ಅಂತ ಹೇಳಿರುವಂತದ್ದು ಎಲ್ಲೋ ಒಂದ್ ಕಡೆಯಲ್ಲಿ bjp ಗೆ ಇದು ಹೊಡೆತ ಬೀಳ್ಬಹುದು. ಬಟ್ ತುಂಬಾ ಮಟ್ಟಿಗೆ ಡ್ಯಾಮೇಜ್ ಆಗತ್ತಾ ಅಂತ ನಾವು ನೋಡೋದಾದ್ರೆ, ಶಂಕರಾಚಾರ್ಯರು ಸ್ಥಾಪಿಸಿದಂತ ನಾಲ್ಕು ಮಠಗಳಲ್ಲಿ ಎರಡು ಮಠದವ್ರು ಬೇಡ ಅಂತ ಹೇಳ್ತಿದ್ದಾರೆ, ಇನ್ನೆರಡು ಮಠದವರು ಹೋಗೋದಕ್ಕೆ ರೆಡಿ ಇದ್ದಾರೆ. ಸೊ ಹಾಗೆ ನಾವು ನೋಡ್ತಾ ಹೋದಾಗ bjp ಗೆ ನಾವು ಯಾರು ಏನೇ ಹೇಳಿದ್ರು ನಾವು ಮಾಡೇ ತೀರ್ತೀವಿ, ನಾವು ಮಾಡ್ಲೇಬೇಕು ಅಂತ ಹೋಗ್ತಿರುವಂತ ಹಿನ್ನೆಲೆಯಲ್ಲಿ ಇದು ಇಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗತ್ತಾ ಅಂತ ಅಂದಾಗ, ಎಲ್ಲರೂ ರಾಮನ ಭಕ್ತರು, ಎಲ್ಲರೂ ರಾಮ ಭಜನೆಯನ್ನ ಮಾಡ್ತಾ ಇದ್ದೀವಿ, ಯಾರು ಏನೇ ಹೇಳಿದ್ರು ನಾವು ಮಾಡೇ ಮಾಡ್ತೀವಿ ಅಂತ ಹೊರಟಿರುವಂತ bjp ಗೆ ಇದು ಎಷ್ಟರ ಮಟ್ಟಿಗೆ ಹೊಡೆತ ಬೀಳುತ್ತೆ ಅನ್ನೋದಂತೂ ಸದ್ಯದ ಮಟ್ಟಿಗೆ ಹೇಳೋದಕ್ಕೆ ಆಗಲ್ಲ ಪ್ರಭು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಮತ್ತು ಇನ್ಯಾವುದಾದ್ರು ಮಠದವರು ಅಥವಾ ಪ್ರಮುಖರು, ಮಠಾಧೀಶರು, ಸ್ವಾಮೀಜಿಗಳು, ಗುರುಗಳು ಯಾರಾದ್ರೂ ವಿರೋಧವನ್ನ ವ್ಯಕ್ತಪಡಿಸ್ತಾರಾ? ಶಾಸ್ತ್ರಗಳಲ್ಲಿ ಇದು ಉಲ್ಲೇಖ ಆಗಿದ್ದೇ ಆಗಿದ್ದಲ್ಲಿ ಬೇರೆ ಯಾವ ಮಠದವರು ಕೂಡ ಇದನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ, ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ? ರಾಮನ ಪ್ರಾಣ ಪ್ರತಿಷ್ಠಾಪನೆ ಆದ್ರೆ ಸಾಕು ಅನ್ನೋದಾ, ಅಥವಾ modi ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ನಾವಿದನ್ನ ಅಪೋಸ್ ಮಾಡಿದ್ರೆ modi ವಿರೋಧಿಗಳು ಅಂತ ಕರೆಸ್ಕೊಳ್ತೀವಿ ಅನ್ನುವಂತ ಭಯನ, ಆತಂಕನ, ಅಥವಾ ಹೆಂಗೋ ಒಂದು ಆಗ್ತಾ ಇದೆಯಲ್ಲ ಆಗ್ಲಿ, ಅಕಸ್ಮಾತ್ ನಾವೀಗ ಅಡ್ಬಾಯ ಹಾಕಿದ್ರೆ ಹಿಂದೂಗಳ ವಿರೋಧಿ ಅನ್ನೋದನ್ನ ನಾವು ಕರೆಸ್ಕೊಳ್ತೀವಿ ಅನ್ನುವಂತ ಭಯ ಏನಾದ್ರೂ ಇದೆಯಾ? ಈ ಪ್ರಶ್ನೆಗಳು ಕೂಡ ಇಲ್ಲಿ ಕಾಡ್ತಾ ಇದೆ ಪ್ರಭು.
Okay, Thank you ನೀತಿ ತಮ್ಮೆಲ್ಲ ಮಾಹಿತಿಗಾಗಿ.